ಸನಾತನ ಹಿಂದೂ ಧರ್ಮದ ಮಾತು ಬಂದಾಗ ಎಲ್ಲ ಜಗತ್ತಿನ ಎಲ್ಲ ಬಾಂಗ್ಲಾದೇಶ ಹೊರಟೋಗಿದೆ, ಪಾಕಿಸ್ತಾನ ಹೊರಟೋಗಿದೆ. ಈ ಭೂಪಟದಲ್ಲಿ ಇನ್ನೂ 1000 ವರ್ಷ ಉಳಿತಕ್ಕಂಥದ್ದು ನಮ್ಮ ಭರತ ಭೂಮಿ, ಭರತ ಖಂಡ ಎಂಬತಕ್ಕಂಥ ಮರಿಬಾರದು. ಆ ಹಿನ್ನೆಲೆಯಲ್ಲಿ ಭಾರತ ಸಂಕ್ಷಿಪ್ತ ಬ್ರಹ್ಮಾಂಡವಾದರೆ ಕರ್ನಾಟಕ ಸಂಕ್ಷಿಪ್ತ ಭಾರತ ನೋಡ. ಇಲ್ಲಿದ್ದು ಇನ್ನೆಲ್ಲಿಯೂ ತೋರ, ಇಲ್ಲಿಯ ನೀರು ತೀರ್ಥ, ಇಲ್ಲಿಯ ಮರ ಶ್ರೀಗಂಧ, ಇಲ್ಲಿಯ ಮಣ್ಣು ಹೊನ್ನು ಎಂಬತಕ್ಕಂಥದ್ದನ್ನ ಒಬ್ಬ ಸಾಂಸ್ಕೃತಿಕ ರಾಯಭಾರಿ ಕುವೆಂಪುರವರು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಗೌರವಿಸಬೇಕು. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರೋ ತೋ ಜಗದವೆಂದು ಭೇದವಿಡಿಸಿದರು ಅಂತೇಳಿ DVG ಅವರ ಮಾತುಕಡೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕಾರವನ್ನ ನಾವು ಕಾಪಾಡಬೇಕು. ಬೇರೆ ಯಾರ ದೇಶದಿಂದ ಬಂದು ಕಾಪಾಡೋದಿಲ್ಲ. ಹಾಗಾಗಿ ನಮ್ಮ ಸಂಸ್ಕೃತಿ ಸಂಸ್ಕಾರ ನಾವು ಕಾಪಾಡಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಜಗತ್ತಿನ ನಕ್ಷೆ ನೋಡಿದಾಗ ಭರತ ಭೂಮಿ ಇವತ್ತು ಹಿಂದೂ ಮಹಾ ಸಂಸ್ಕೃತಿ ಸನಾತನ ಧರ್ಮ 100 ವರ್ಷ ತುಂಬುತ್ತೇವೆ ಈ ವರ್ಷಕ್ಕೆ ನಮ್ಮ ಹಿಂದೂ ಸಂಸ್ಕೃತಿ. ಆ ಹಿನ್ನೆಲೆಯಲ್ಲಿ ನೂರಾರು ವರ್ಷ ಇದು ಬಾಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಕರೆಸಿ ಎರಡು ಮಾತನ್ನ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಆ ಮಹಾಗಣಪತಿ ಅಯ್ಯಪ್ಪನಲ್ಲಿ ಶರಣಾರ್ಥಿ ಸಲ್ಲಿಸಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪರಪುರುಷರನ್ನು ವಂದಿಸಿ ನಿಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸತ್ಯಂ ಶಿವಂ ಸುಂದರ.
ಪರಮಪೂಜ್ಯ ಶ್ರೀ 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 ಹನುಮಂತನಾಥ ಶ್ರೀಗಳು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ಅವರಿಗೆ ಒಂದು ಪುಟ್ಟ ಗೌರವ. ಪರಮಪೂಜ್ಯ ಯೋಗಿಗಳು ಶಾರದಮಠ ಬೆಳ್ಳಾವಿ ಇವರಿಂದ ಪರಮಪೂಜ್ಯರಿಂದ ಆಶೀರ್ವಚನ.
ಹಿಂದೂ ಮಹಾಗಣಪತಿಯ ಅದ್ದೂರಿ ಮೆರವಣಿಗೆ ಮತ್ತು ವಿಸರ್ಜನಾ ಮಹೋತ್ಸವ. ಈ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ನಮ್ಮ ದೇಶದ ಮೇಲೆ ಇರ್ತಕ್ಕಂಥ ಪ್ರೀತಿಯನ್ನ ನಾವೆಲ್ಲ ಕೇಳಿಸಿಕೊಂಡು ಮಾಡಿದ್ದೇವೆ. ಈ ತಾಯಿಯನ್ನ ಪೂಜಿಸುವುದನ್ನು ಕಲಿಬೇಕಾಗಿದೆ, ತಂದೆಯನ್ನ ಆರಾಧಿಸುವಂತ ಕಾಲ ಬರಬೇಕಾಗಿದೆ. ಲೋಕಮಾನ್ಯ ಬಾಲಗಂಗಾಧರವರು ಮಹಾಗಣಪತಿಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ ಆ ಕಥೆಯನ್ನ ನೆನಪು ಮಾಡಿಕೊಂಡ್ಬಿಡಿ.
ತಾಯಿ ನಿರ್ಮಾಣ ಮಾಡ್ತಾಳೆ. ತಾಯಿ ನಿರ್ಮಾಣ ಮಾಡಿದ್ ಯಾವ್ದ್ರಿಂದ ಅಂತ ಯೋಚನೆ ಮಾಡಿದ್ರೆ ಮಣ್ಣಿಂದ. ಈ ಮಣ್ಣಿಗೆ ಹೋಗೋದು ಈ ದೇಹ ಅಂತ ಹೇಳಿ. ಆದ್ರೆ ಗಣಪತಿ ಇಡೀ ಜಗತ್ತಲ್ಲಿನೇ ಯಾವುದು ಈ ವಿಶ್ವದಲ್ಲಿ ದೊಡ್ಡದು ಅಂತ ಅಣ್ಣ ತಮ್ಮಂದಿರಿಗೆ ನಾನ್ ದೊಡ್ಡವನು ನಾನ್ ದೊಡ್ಡವನು ಅಂತ ಗಲಾಟೆ ಮಾಡುವಾಗ ಅವ್ರು ಒಂದು ಮಾತನ್ನು ಹೇಳ್ತಾರೆ. ಏನಂತ, ಈ ಜಗತ್ತಲ್ಲಿ ಯಾರು ದೊಡ್ಡವರು ಅನ್ನೋದು ನಿಮಗೆ ಗೊತ್ತಾಗ್ಬೇಕು ಅಂತ ತಿಳಿದಿತ್ತು ಅಂದ್ರೆ ಈ ಜಗತ್ತನ್ನ 3 ಸಾರಿ ಪರ್ಯಟನೆಯನ್ನು ಯಾರು ಮಾಡ್ಕೊಂಡು ಬರ್ತೀರೋ ಅವ್ರು ದೊಡ್ಡವರು ಅಂತ. ಅಂದ್ರೆ ಷಣ್ಮುಖನಿಗೂ ಗಣಪತಿಗೂ ಈ ಮಾತನ್ನು ಹೇಳ್ತಾರೆ ತಂದೆ ತಾಯಿ. ಅವಾಗ ಷಣ್ಮುಖ ತನ್ನ ವಾಹನ ನವಿಲನ್ನು ತೆಗೆದುಕೊಂಡು ಇಡೀ ಜಗತ್ತನ್ನು ಪರ್ಯಟನೆ ಮಾಡ್ತಾನೆ. ಆದ್ರೆ ಗಣಪತಿ ಇಡೀ ಜಗತ್ತನ್ನು ಪರ್ಯಟನೆ ಮಾಡಲ್ಲ. ಅವನ್ ಏನ್ ಮಾಡ್ತಾನಂತಂದ್ರೆ, ನನ್ನ ತಂದೆ ತಾಯಿಗಳನ್ನ ನಾನು 3 ಸಾರಿ ಸುತ್ತ ಹೊಡೆದ್ಬಿಟ್ರೆ ಸಾಕು, ಇಡೀ ಜಗತ್ತನ್ನೇ 3 ಸಾರಿ ಪರ್ಯಟನೆ ಮಾಡ್ದಂಗಂತ ತೋರಿಸ್ಕೊಟ್ಟ ಏಕೈಕ ವ್ಯಕ್ತಿ ಅದು ಸರ್ವ ವಿಘ್ನ ನಿವಾರಕ. ಹಾಗಾಗಿ ಅವ್ರ ಪಾಠ ಏನ ಅಂತಂದ್ರೆ ನಾವೆಲ್ಲ ತಿಳ್ಕೊಳ್ಬೇಕಾಗಿರೋದು ಇಷ್ಟೇ. ಮೊಟ್ಟ ಮೊದಲಿಗೆ ಎಲ್ಲಾ ದೇವರ ಪೂಜೆಗಿಂತ, ಹತ್ತಾರು ದೇವರ ಪೂಜೆಗಿಂತ ಹೆತ್ತವರನ್ನು ಪೂಜೆ ಮಾಡು, ನಿಮಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ನಾನು ನುಡಿಯೋದು.